ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನಿಮ್ಮೆಲ್ರಿಗೂ ಕೂಡ ತುಂಬಾನೇ ಉಪಯೋಗ ಆಗುವಂತ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಏನು ಅಂದ್ರೆ, ಪ್ರತಿದಿನ ದೇವರ ಮುಂದೆ ಎಷ್ಟು ದೀಪ ಹಚ್ಚಬೇಕು? ಮೂರು ದೀಪ ಹಚ್ಚಬಹುದಾ? ತುಂಬಾ ಜನ ಈ ಪ್ರಶ್ನೆನ ಕೇಳಿದ್ದೀರಾ. ಹಾಗೆ ಕಾಮಾಕ್ಷಿ ದೀಪ ಹಚ್ಚೋದಾದ್ರೆ ಎಷ್ಟು ದೀಪ ಹಚ್ಚಬೇಕು? ಕೆಲವರು ಒಂದು ದೀಪ ಹಚ್ತಾರೆ, ಕೆಲವರು ಎರಡು ಕಾಮಾಕ್ಷಿ ದೀಪಗಳನ್ನ ಹಚ್ತಾರೆ. ಈ ರೀತಿ ಹಚ್ಬೋದಾ? ಹಾಗೆ ಆಮೆ ದೀಪವನ್ನ ಪ್ರತಿದಿನ ಮನೆಯಲ್ಲಿ ಹಚ್ಚಬಹುದಾ? ಮನೆಯ ಹೊಸ್ತಿಲಿನ ಹತ್ರ ಆಮೆ ದೀಪ, ಕುಬೇರ ದೀಪಗಳನ್ನ ಹಚ್ಚಬಹುದಾ ಅಂತೆಲ್ಲ ತುಂಬಾನೇ ಪ್ರಶ್ನೆಗಳನ್ನ ದೀಪದ ಬಗ್ಗೆ ಕೇಳಿದ್ದೀರಾ. ನಿಮ್ಮ ಎಲ್ಲ ಪ್ರಶ್ನೆಗೂ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಮೊದಲಿಗೆ ಪ್ರತಿದಿನ ಮನೆಯಲ್ಲಿ ಎಷ್ಟು ದೀಪ ಹಚ್ಚಬೇಕು ಅಂತ ಕೇಳಿದ್ದೀರಾ. ಸಮಸಂಖ್ಯೆಯಲ್ಲಿ ನಾವು ಎಷ್ಟು ದೀಪ ಬೇಕಾದ್ರೂ ಹಚ್ಚಬಹುದು. ದೇವರ ಮುಂದೆ ಪ್ರತಿದಿನ ಎರಡು ದೀಪ ಹಚ್ತೀವಿ ಅಲ್ವಾ? ಅದ್ರ ಜೊತೆಗೆ ಬೇಕಾದ್ರೆ ಒಂದು ಕಾಮಾಕ್ಷಿ ದೀಪನ ಹಚ್ಬೋದು. ಕಾಮಾಕ್ಷಿ ದೀಪ ಒಂಟಿ ದೀಪ ಹಚ್ಬೋದಾ ಅಂತ ಕೂಡ ಕೇಳಿದ್ದೀರಾ. ಕಾಮಾಕ್ಷಿ ದೀಪಕ್ಕೆ ಲೆಕ್ಕ ಇಲ್ಲ, ಒಂದು ಅಥವಾ ಎರಡು ದೀಪ ಹಚ್ಬೋದು. ನಾವು ಪ್ರತಿದಿನ ಹಚ್ಚುವಂತ ದೀಪದ ಜೊತೆಗೆ ಒಂದು ಕಾಮಾಕ್ಷಿ ದೀಪ ಹಚ್ಚಬಹುದು. ಆ ರೀತಿ ಮಾಡಿದ್ರೆ ಮೂರು ದೀಪ ಆಗತ್ತೆ. ಮೂರು ದೀಪ ಮನೆಯಲ್ಲಿ ಹಚ್ಬೋದಾ ಅಂತ ಕೇಳಿದ್ದೀರಾ. ಖಂಡಿತವಾಗ್ಲೂ ಹಚ್ಬೋದು. ಮೂರು ಅನ್ನೋ ಸಂಖ್ಯೆ ಗುರುಗಳ ತತ್ವ ಇರುವಂಥದ್ದು. ಖಂಡಿತವಾಗ್ಲೂ ಹಚ್ಬೋದು, ಯಾವುದೇ ರೀತಿ ತೊಂದರೆ ಅಂತೂ ಆಗೋದಿಲ್ಲ. ಎಷ್ಟೋ ಜನ ಪ್ರತಿದಿನ ಒಂದೇ ಒಂದು ಕಾಮಾಕ್ಷಿ ದೀಪ ಕೂಡ ಹಚ್ತಾರೆ, ಅಥವಾ ಮಣ್ಣಿನ ದೀಪಗಳು ಅವರ ಮನೆ ದೇವರ ಹೆಸರೇಳಿ ಮಣ್ಣಿನ ದೀಪ ಹಚ್ತಾರೆ, ಅದನ್ನು ಕೂಡ ಒಂದು ದೀಪನ ಹಚ್ತಾ ಇರ್ತಾರೆ. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನಿಮ್ಮ ಮನೇಲಿ ಹಿರಿಯರು ಏನೆಲ್ಲ ನಡ್ಸ್ಕೊಂಡ್ ಬಂದಿದಾರೋ ಅದನ್ನ ಖಂಡಿತ ನಡ್ಸ್ಕೊಂಡು ಹೋಗ್ಬೋದು, ಯಾವುದೇ ರೀತಿ ತಪ್ಪಿರೋದಿಲ್ಲ. ಇನ್ನು ಸಹಜವಾಗಿ ಹೇಳೋದಾದ್ರೆ ಪ್ರತಿದಿನ ಎಷ್ಟು ದೀಪ ಹಚ್ಚಬಹುದು ಮನೇಲಿ ಅಂತಂದ್ರೆ, ಎರಡು ಮಾಮೂಲಿ ದೀಪಗಳು, ಎಣ್ಣೆನ ಹಾಕಿ ಹಚ್ಚುವಂತ ಎರಡು ದೀಪಗಳು, ಹಾಗೆ ಒಂದು ಕಾಮಾಕ್ಷಿ ದೀಪ, ಮತ್ತೆ ಇನ್ನೆರಡು ತುಪ್ಪದ ಬತ್ತಿಗಳನ್ನ ಇಟ್ಟು ಹಚ್ಚುವಂತ ದೀಪ, ಒಟ್ಟು ಐದು ದೀಪ ಆಗತ್ತೆ ಮನೆಯ ಒಳಗಡೆ. ಇನ್ನು ಮನೆ ಹೊರಗಡೆ ತುಳಸಿ ಗಿಡದ ಮುಂದೆ ಒಂದು ದೀಪನ ಹಚ್ಚಬೇಕು. ಅದು ಕೂಡ ನಿಮ್ಮಿಷ್ಟ, ಒಂದು ಅಥವಾ ಎರಡು ದೀಪ ಹಚ್ಬೋದು. ತುಳಸಿ ದೀಪ ಅಂತಾನೆ ಸಿಗುತ್ತೆ, ಅದು ಒಂದೇ ದೀಪನೇ ಬರುವಂಥದ್ದು. ಹಾಗಾಗಿ ತುಳಸಿ ಮುಂದೆ ಒಂದು ದೀಪನ ಹಚ್ಬೋದು. ಟೋಟಲ್ ಆಗಿ ಮನೆ ಒಳಗಡೆ ಮತ್ತೆ ಹೊರಗಡೆ ಎಲ್ಲ ಸೇರಿ ಆರು ದೀಪ ಆಗತ್ತೆ. ಅಂದ್ರೆ ನಾವು ಸಮಸಂಖ್ಯೆಯಲ್ಲಿ ಎಷ್ಟು ದೀಪ ಬೇಕಾದ್ರೂ ಹಚ್ಬೋದು. ಹಾಗಂತ ಕಾಮಾಕ್ಷಿ ದೀಪನ ಸಪ್ರೇಟ್ ಅಂತ ಅನ್ಕೊಳಕ್ ಹೋಗ್ಬಾರ್ದು. ಕಾಮಾಕ್ಷಿ ದೀಪ ಒಂದು ದೀಪ ಹಚ್ಚಿದ್ರು ಕೂಡ ಒಳ್ಳೇದೇನೆ. ಇದ್ರ ಬಗ್ಗೆ ಯಾವುದೇ ರೀತಿ ಕನ್ಫ್ಯೂಷನ್ ಅನ್ನ ಇಟ್ಕೊಳಕ್ ಹೋಗ್ಬೇಡಿ. ಈ ಹಿಂದೆ ಕೂಡ ನಾನು ಈ ದೀಪಗಳ ಬಗ್ಗೆ ಮಾಹಿತಿಯನ್ನ ತಿಳಿಸಿದ್ದೀನಿ. ಆದ್ರೂ ಹೊಸಬ್ರು ಇದ್ರ ಬಗ್ಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ರಿ, ಹಾಗಾಗಿ ಈ ವಿಡಿಯೋದಲ್ಲಿ ವಿವರವಾಗಿ ನಿಮ್ಗೆ ತಿಳಿಸ್ತಾ ಇದ್ದೀನಿ. ಇನ್ನು ಹೊಸ್ಲತ್ರ ಆಮೆ ದೀಪ, ಕುಬೇರ ದೀಪಗಳನ್ನ ಹಚ್ಬೋದಾ ಅಂತ ಕೇಳಿದ್ದೀರಾ.
ಆಮೆ ದೀಪಗಳನ್ನ ಮನೆಯ ಹೊರಗಡೆ ಹಚ್ಚಬಾರ್ದು. ಆಮೆಯ ಮುಖ ಯಾವಾಗ್ಲೂ ಮನೆ ಒಳಗಡೆ ಬರೋ ರೀತಿ ಇಟ್ಟು ದೀಪನ ಹಚ್ಚಬೇಕಾಗತ್ತೆ. ಹಾಗಾಗಿ ಆಮೆ ದೀಪಗಳನ್ನ ಮನೆಯ ಒಳಗಡೆನೆ ಹಚ್ಚಬೇಕು. ಅಥವಾ ನೀವೇನಾದ್ರೂ ಹೊಸದಾಗಿ ತಗೊಂಡ್ಬಿಟ್ಟಿದೀವಿ ಹೊಸ್ಲತ್ರ ಹಚ್ಚೋದಕ್ಕೆ ಅಂತ ಏನ್ ಮಾಡೋದು ಅಂತ ಅನ್ಕೊಂಡಿದ್ರೆ ಆಮೆಯ ಮುಖ ಮನೆ ಒಳಗಡೆ ಬರೋ ರೀತಿ ದೀಪನ ಇಟ್ಟು ಬೇಕಾದ್ರೆ ನೀವು ಹಚ್ಬೋದು. ಹಾಗೆ ಯಾವುದೇ ಹಿತ್ತಾಳೆ ದೀಪಗಳನ್ನ ಬೇಕಾದ್ರೂ ಹೊಸ್ತಿಲ ಹತ್ರ ಹಚ್ಬೋದು. ದೀಪಗಳು ಆದಷ್ಟು ಎರಡು ಇಂಚು ಉದ್ದ ಇದ್ರೆ ಸಾಕು, ತುಂಬಾ ಒಳ್ಳೇದು. ಎರಡು ಅಥವಾ ನಾಲ್ಕು ಇಂಚಿನ ದೀಪಗಳನ್ನ ಮನೆಯ ಒಳಗೆ ಹೊರಗೆ ಹಚ್ಚೋದು ತುಂಬಾನೇ ಒಳ್ಳೇದು. ಈಗಾಗ್ಲೇ ತಗೊಂಡಿರುವಂತ ದೀಪ, ಹಚ್ಚುತ್ತಾ ಇರುವಂತ ದೀಪ ನಾಲ್ಕು ಇಂಚಿಗಿಂತ ದೊಡ್ಡದಿದೆ ಅಂದ್ರೆ ಖಂಡಿತವಾಗ್ಲೂ ಹಚ್ಚಿ. ಹೊಸದಾಗಿ ತಗೊಳ್ಳೋರಾದ್ರೆ ಈ ರೀತಿ ಅಳತೆಯಲ್ಲಿ ತಗೊಳ್ಳಿ. ಎರಡು ಅಥವಾ ನಾಲ್ಕು ಇಂಚಿನ ದೀಪಗಳನ್ನ ಮನೆಯಲ್ಲಿ ಹಚ್ಚೋದು ತುಂಬಾನೇ ಒಳ್ಳೇದು. ಹಿತ್ತಾಳೆ ಆಗಿರ್ಬಹುದು, ಬೆಳ್ಳಿ ಆಗಿರ್ಬಹುದು ಅಥವಾ ಪಂಚಲೋಹದ್ದಾಗಿರ್ಬಹುದು. ಎರಡು ಅಥವಾ ನಾಲ್ಕು ಇಂಚಿನ ದೀಪಗಳು ಒಳ್ಳೇದು. ಸಮಸಂಖ್ಯೆಯಲ್ಲಿ ಎಷ್ಟು ಬೇಕಾದ್ರೂ ದೀಪ ಹಚ್ಬೋದು ಅಂತ ಹೇಳ್ದೆ. ಆದ್ರೆ ಐದು ಮತ್ತೆ ಒಂಬತ್ತು ಬೆಸ ಸಂಖ್ಯೆ ಆಗತ್ತೆ, ಅದು ಕೂಡ ಒಳ್ಳೇದು ಅಂತಾನೆ ಹೇಳ್ತೀವಿ. ಹಾಗಾಗಿ ಮನೇಲಿ ನೀವು ಎಷ್ಟು ಬೇಕಾದ್ರೂ ದೀಪ ಹಚ್ಚಿ, ಅದ್ರ ಜೊತೆಗೆ ಒಂದು ಕಾಮಾಕ್ಷಿ ದೀಪ ಕೂಡ ಹಚ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಿಮಗ್ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾವು ಮನೇಲಿ ಮೂರ್ ದೀಪ ಹಚ್ತೀವಿ, ಒಳ್ಳೇದೋ ಕೆಟ್ಟದೋ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ. ಬೆಳಗ್ಗೆ ಮತ್ತೆ ಸಾಯಂಕಾಲ ಮನೇಲಿ ದೇವ್ರ ದೀಪ ಹಚ್ಚೋದು ಒಳ್ಳೇದು, ನಾವು ಎಷ್ಟು ದೀಪ ಹಚ್ತೀವಿ ಅನ್ನೋದಲ್ಲ. ಹಾಗಾಗಿ ಇನ್ನು ಮುಂದೆ ಒಂದು ಕಾಮಾಕ್ಷಿ ದೀಪ ಹಚ್ತಾ ಇದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಹಚ್ಚಿ, ಯಾವುದೇ ರೀತಿ ಯೋಚನೆ ಮಾಡಕ್ ಹೋಗ್ಬೇಡಿ. ನಿಮ್ಗೇನಾದ್ರೂ ಮನಸ್ಸಿನಲ್ಲಿ ಆ ರೀತಿ ಭಯ ಇದೆ, ಯಾಕಂದ್ರೆ ಒಬ್ರು ಹಚ್ಬೋದು ಅಂತ ಹೇಳ್ತಾರೆ, ಒಬ್ರು ಹಚ್ಚಬಾರ್ದು ಅಂತ ಹೇಳ್ತಾರೆ, ಏನ್ ಮಾಡೋದು ಅಂತ ನಿಮ್ಗೇನಾದ್ರೂ ಅನ್ನಿಸ್ತಾ ಇದ್ರೆ ಪ್ರತಿದಿನ ಎರಡು ತುಪ್ಪದ ಬತ್ತಿಗಳನ್ನ ಇಟ್ಟು ಎರಡು ತುಪ್ಪದ ದೀಪ ಹಚ್ಚಿ. ಚಿಕ್ಕ ಚಿಕ್ಕದು ಒಂದೂವರೆ ಅಥವಾ ಎರಡು ಇಂಚಿನ ಬೆಳ್ಳಿ ದೀಪಗಳನ್ನ ತಗೊಳ್ಳಿ. ನಿಧಾನ ಆದ್ರೂ ಪರವಾಗಿಲ್ಲ, ಈಗ್ಲೇ ತಗೊಳ್ಳಿ ಅಂತ ಹೇಳಲ್ಲ. ಏನೇನಕ್ಕೋ ಖರ್ಚು ಮಾಡ್ತೀರಾ ಅಲ್ವಾ, ಒಂದ್ ಸಾವಿರ ಎರಡ್ ಸಾವಿರ ರೂಪಾಯಿಗೆ ಚಿಕ್ಕ ಚಿಕ್ಕ ದೀಪಗಳು ಸಿಗುತ್ತೆ, ಅದನ್ನ ತಗೊಳ್ಳಿ. ಪ್ರತಿದಿನ ಎರಡೆರಡು ತುಪ್ಪದ ಬತ್ತಿ ಇಟ್ಟು ದೇವ್ರ ಮುಂದೆ ಅದನ್ನು ಕೂಡ ಹಚ್ಚಿ. ಆಗ ಮನೆ ಒಳಗಡೆ ನೀವು ಪ್ರತಿದಿನ ಐದು ದೀಪ ಹಚ್ಚಿದಾಗ ಆಗತ್ತೆ. ಮತ್ತೆ ಪ್ರತಿದಿನ ದೇವ್ರಿಗೆ ತುಪ್ಪ ದೀಪ ಹಚ್ಚೋದು ಕೂಡ ತುಂಬಾ ಒಳ್ಳೇದು, ಅದು ನಿಮ್ಮ ಮನೆ ದೇವ್ರಿಗೆ ಸಲ್ಲತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಮತ್ತೆ ಹೊರಗಡೆ ತುಳಸಿ ಮುಂದೆ ಒಂದು ದೀಪ. ಇನ್ನು ಪ್ರತಿ ಶುಕ್ರವಾರ ಅಥವಾ ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಹರಿದಿನಗಳಲ್ಲಿ ನೀವು ಬೆಳಗ್ಗೆ ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಾಗ ಅಥವಾ ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡುವಾಗ ಹೊಸ್ಲತ್ರ ಎರಡು ದೀಪ ಹಚ್ಚಿ. ಹೊಸ್ಲತ್ರ ಕೂಡ ಅಷ್ಟೇ ಮಣ್ಣಿನ ದೀಪ ಅಥವಾ ಯಾವುದೇ ಹಿತ್ತಾಳೆ ದೀಪಗಳನ್ನ ಹಚ್ಚಬಹುದು. ಆದ್ರೆ ಆಮೆ ದೀಪ ಏನಾದ್ರೂ ನೀವು ಹಚ್ತಾ ಇದ್ರೆ ಆಮೆಯ ಮುಖ ಮನೆಯ ಒಳಗಡೆಗೆ ತಿರುಗಿಸಿ ನೀವು ದೀಪ ಹಚ್ಬೇಕು. ಇದನ್ನ ನೀವು ದೇವ್ರ ಮನೇಲಿ ಇಟ್ಟು ಹಚ್ತಾ ಇದ್ರು ಕೂಡ ಅಷ್ಟೇನೆ, ದೇವ್ರ ಕಡೆಗೇನೆ ಆಮೆ ಮುಖ ಮಾಡಿರ್ಬೇಕು. ಮತ್ತೆ ನೀವೇನಾದ್ರೂ ವಾಸ್ತು ಆಮೆಗಳನ್ನ ಇಟ್ಟಿದ್ರು ಕೂಡ ಅಷ್ಟೇನೆ, ಅದು ನಿಮ್ಮ ಮನೆಯ ಒಳಭಾಗಕ್ಕೆನೆ ಮುಖ ಮಾಡಿ ಇರ್ಬೇಕು. ಉತ್ತರ ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡ್ಬೇಕು ಅಂತ ಏನು ತಿಳ್ಕೊಬೇಡಿ. ನಿಮ್ಮ ಮನೆಯ ಒಳಭಾಗಕ್ಕೆ ಆಮೆ ಮುಖ ಮಾಡಿ ನೀವು ಇಡ್ಬೇಕು. ಇನ್ನು ಇಂಥ ದೀಪಗಳನ್ನ ಕೂಡ ಅಷ್ಟೇ, ಯಾರಿಗಾದ್ರೂ ನೀವು ಉಡುಗೊರೆ ಕೊಡ್ಬೇಕು ಅಂತ ಇದ್ರೆ ತುಂಬಾ ಒಳ್ಳೇದು. ದೀಪಗಳ ದಾನಕ್ಕಿಂತ ಶ್ರೇಷ್ಠವಾದ ದಾನ ಇನ್ನೊಂದಿಲ್ಲ ಅಂತ ಹೇಳ್ತಾರೆ. ಒಂದು ಮನೆಯನ್ನ ಬೆಳಕು ಮಾಡುವಂತ ಉಡುಗೊರೆ ಅದು. ಹಾಗಾಗಿ ಯಾರಿಗಾದ್ರೂ ಕೊಡ್ಬೇಕು ಅಂತ ಇದ್ರೆ ಖಂಡಿತವಾಗ್ಲೂ ಕೊಡಿ. ಕಾಮಾಕ್ಷಿ ದೀಪನ ಒಂಟಿ ದೀಪ ಕೊಡಬಹುದಾ ಅಂದ್ರೆ ಖಂಡಿತ ಕೊಡಬಹುದು. ಬೇರೆ ದೀಪಗಳನ್ನ ಜೋಡಿಯಾಗೇನೆ ಕೊಡಬೇಕಾಗತ್ತೆ. ಯಾವುದೇ ವಿಚಾರ ಆದ್ರೂ ನಾವ್ ಎಷ್ಟು ತಿಳ್ಕೊಂಡ್ರೂ ಸಾಕಾಗೋದಿಲ್ಲ, ಅಂದ್ರೆ ತಿಳ್ಕೊಳ್ಳುವಂಥದ್ದು ಇನ್ನೂ ಇದ್ದೇ ಇರುತ್ತೆ. ಹಾಗಾಗಿ ದೀಪಗಳ ಬಗ್ಗೆ ನೀವು ಕೇಳಿದ ಪ್ರಶ್ನೆಗೆ ಈ ವಿಡಿಯೋದಲ್ಲಿ ಉತ್ತರ ಕೊಟ್ಟಿದ್ದೀನಿ. ತುಂಬಾ ಜನರಿಗೆ ಇದು ಉಪಯೋಗ ಆಗತ್ತೆ ಅನ್ನೋ ಕಾರಣಕ್ಕೆ ವಿಡಿಯೋ ಮುಖಾಂತರ ನಾನು ಶೇರ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಬಹುದು. ಇನ್ನಷ್ಟು ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?